ನಮಸ್ತೆ. ಮೊದಲ ಬಾರಿಗೆ ನಾನು ದಾನೇಶ್ ಸರ್ ಅವರಿಗೆ ಧನ್ಯವಾದಗಳಲ್ಲಿ ಇಷ್ಟಪಡುತ್ತೇನೆ. ಯಾಕಂದರೆ ನನಗೆ ಸ್ಫೂರ್ತಿ ದಾನೇಶ್ ಸರ್. ಈ ಬಾರಿ ನಡೆಯಲಿರುವ ನಡೆದಿರುವ ಕೆ ಸೆಟ್ ಪರೀಕ್ಷೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ನೋಡಿದಾಗ, ಆ ಫಲಿತಾಂಶ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಜಿ ಎಮ್ನಲ್ಲಿ, ಅಂದರೆ ನನ್ನ ವಿಷಯ ಕನ್ನಡ, ನಾನು ನೂರ ಅರವತ್ತು ಅಂಕಗಳನ್ನು ಪಡೆದು ಜಿ ಎಮ್ನಲ್ಲಿ ಆಯ್ಕೆಯಾಗಿದ್ದೇನೆ. ಆದ್ದರಿಂದ ನನ್ನ ದಾನೇಶ್ ಸರ್ ಅವರ ಒಂದು ಜಿ ಕೆ ಪುಸ್ತಕವನ್ನು ನಾನು ಏನು ಮಾಡಿದೆ, ಫೋನ್ ಮುಖಾಂತರ ಅವರಿಗೆ ಕರೆ ಮಾಡಿ ನಾನು ಈ ಪುಸ್ತಕವನ್ನು ರೆಫರ್ ಮಾಡಿದೆ. ಮತ್ತು ಜಿ ಕೆಯಲ್ಲಿ ಜಿ ಕೆ ಅಂದರೆ ನನಗೆ ಭಾಳ ಕಠಿಣ ಅನ್ನಿಸ್ತಿತ್ತು. ದಾನೇಶ್ ಅವ್ರ ಪುಸ್ತಕ ಓದಿದ ಮೇಲೆ ನನಗೆ ತುಂಬ ಸರಳವಾಗ್ತಾ ಹೋಗ್ತಾ ಬಂತು. ನಾನು ಆರು ಅಟೆಂಪ್ಟ್ ಮುಗಿದು ಏಳನೇ ಅಟೆಂಪ್ಟಲ್ಲಿ ನಾನು ಕೆ ಸೆಟ್ ಅರ್ಹತೆ ಗಳಿಸಿದ್ದೇನೆ ಅಂದೇಳಿ ನನಗೆ ತುಂಬ ಖುಷಿ ಆಗ್ತಾಯಿದೆ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಕೇವಲ ಎರಡು ಅಂಕಗಳಿಂದ ನಾನು ವಂಚಿತನಾಗಿ ಮತ್ತು ನನಗೇನು ಮಾಡಬೇಕಂತ ತಿಳಿತಾ ಇರಲಿಲ್ಲ. ಅಂದರೆ ನಮ್ಮ ಊರಿನಲ್ಲಿ ಶ್ರೀ ಬೀರಲಿಂಗೇಶ್ವರ ಜಾತ್ರೆ ಇತ್ತು ಅವತ್ತು ಕೆ ಸೆಟ್ ಪರೀಕ್ಷೆ ಜನವರಿಯಲ್ಲಿ ಬಿಟ್ಟಾಗ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಎಲ್ಲರೂ ಸಂಭ್ರಮದಿಂದ ಸಡಗರದಿಂದ ಜಾತ್ರೆ ಮಾಡ್ತಾಯಿದ್ದಾರೆ. ನನಗೆ ತುಂಬ ಒಂದು ಕಡೆ ದುಃಖ ಆಗ್ತಾಯಿದೆ, ಯಾರ ಹತ್ರ ಹೇಳೋಕ್ಕಾಗ್ತಿಲ್ಲ. ಅದಕ್ಕೆ ನಾನು ರೆಕಾರ್ಡಿಂಗ್ ಮಾಡಿ ನಾ ದಾನೇಶ್ ಸರ್ ಗುರುಗಳಿಗೆ ಹಾಕಿದೆ. ಸರ್, ನನ್ನ ನಾನು ಕೇವಲ ಎರಡು ಅಂಕಗಳಿಂದ ವಂಚಿತನಾಗಿದ್ದೇನೆ ಸರ್, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ತುಂಬ ದುಃಖಿತನಾಗಿ ನಾನು ರೆಕಾರ್ಡ್ ಮಾಡಿ ಹಾಕಿದ್ದೆ. ಅವಾಗ ನನಗೊಂದು ಅವರು ಮಾತು ಹೇಳಿದ್ರು, ಏನಂದರೆ, ನೋಡಪ್ಪ ಸುನೀಲ, ನೀನು ಈ ಬಾರಿ ಡಿಪ್ರೆಷನ್ಗೆ ಹೋದರೆ ನಿನಗೆ ಸಮಾಧಾನ ಮಾಡೋರು ಯಾರಿಲ್ಲ ನೋಡ್ತಮ್ಮ ಅಂತ ಹೇಳಿ ಹೇಳಿದರು. ಆಮೇಲೆ ಅವರು ಮುಂದೆ ನಡೆಯಲಿರುವ ಕೆ ಸೆಟ್ ಪರೀಕ್ಷೆಯಲ್ಲಿ, ನೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸುವ ಅವಕಾಶ ನಿಮಗೆ ಇದೆ ಅಂತೇಳಿ ನನ್ನ ಸ್ಫೂರ್ತಿಯ ಮಾತುಗಳನ್ನ ಆಡಿದಾಗ ಅದೇ ಸ್ಫೂರ್ತಿ ಮಾತು ನನಗೆ ಯಶಸ್ವಿಗೆ ಕಾರಣವಾಯಿತು. ಆದ್ದರಿಂದ ನಾನು ಧನ್ ದಾನೇಶ್ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳಲ್ಲಿ ಇಷ್ಟಪಡ್ತೇನೆ. ಅವರ ಕುಟುಂಬ ಮತ್ತು ಅವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಆ ದೇವಿ, ದಾನಮ್ಮ ದೇವಿ ಅಂತ ಹೇಳ್ತಾ ನಾನು ಇಷ್ಟು ಮಾತು ಹೇಳ.